ನಾವು ಹಂಗೆ ಮಾಡ್ತೀವ. Hi friends, very good morning, welcome back to my YouTube channel. ನಾನು ನಿಮ್ಮ ಪ್ರೀತಿ ಗೆಳತಿ ರಾಜೇಶ್ವರಿ. I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ ಸ್ನೇಹಿತರೆ. ಇವತ್ತು ಮಾರ್ಗಶಿರ ಮಾಸದ ಮೂರನೇ ಗುರುವಾರದ ಪೂಜೆ. ಹಾಗಾಗಿ ಸತತವಾಗಿ ನಾನು ನಿಮಗೆ ಮಾರ್ಗಶಿರ ಮಾಸದ ಪೂಜೆಗಳನ್ನ ತೋರಿಸ್ತಾನೇ ಇರ್ತೀನಿ. ಆಲ್ಮೋಸ್ಟ್ ನಾನು ಯೂಟ್ಯೂಬ್ ಚಾಲೂ ಮಾಡಿ ಸೆವೆನ್ ಇಯರ್ಸ್ ಆಯಿತು ಅಂತ ಅನಿಸುತ್ತೆ. ಅವಾಗಿಂದ ನಾನು ಈ ನನ್ನ ಪೂಜೆಗಳನ್ನು ತೋರಿಸ್ತಾನೆ ಇರ್ತೀನಿ, ಡೈಲಿ ರುಟೀನ್ ಅಂತ ಇರ್ಬೋದು. ಹಾಗಾಗಿ ಇವತ್ತು ಕೂಡ ಪೂಜೆ ಮಾಡ್ತಾಯಿದ್ದೆ, ತೋರಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇನ್ನೂ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋಗಳು ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಇವತ್ತು ಬಂದುಬಿಟ್ಟು ನಾನು ವೈಟ್ ಕಲರ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈ ಪೂಜೆಗೆ ಆರೆಂಜ್ ಕಲರ್ ಸ್ಯಾರಿನೇ ಹಾಕ್ಕೋಬೇಕು, ಬಟ್ ಆರೆಂಜ್ ಕಲರ್ ಸ್ಯಾರಿ ಅಥವಾ ಗ್ರೀನ್ ಕಲರ್ ಸ್ಯಾರಿ ಈ ಥರ ಹಾಕ್ಕೋಬೇಕು. ಬಟ್ ಆ ಸ್ಯಾರಿನ ನಾನು ನಿನ್ನೆ ಸಾಯಂಕಾಲ ವಾಶ್ ಮಾಡಿ ಹಾಕಿದ್ದೆ, ಬಟ್ ಇನ್ನೂ ಅದು ಡ್ರೈ ಆಗಿಲ್ಲ. ಹಾಗಾಗಿ ಇದರಲ್ಲಿ red and green and orange ಎಲ್ಲ ಕಲರ್ ಇರೋದ್ರಿಂದ ಇವತ್ತು ಇದೇ ಕಲರ್ ಸ್ಯಾರಿ ಹಾಕ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ, ಇವಾಗ ಪೂಜೆ ಆಲ್ಮೋಸ್ಟ್ ಮುಗಿತಾ ಬಂತು. ಇನ್ನು ಮಾಲೆ ಮಾಡಿದ್ದು ಹಾಕಬೇಕು. ಈ ವಾರ ನಾನೇ ನನ್ನ ಕೈಯಾರೆ ಮಾಲೆ ಮಾಡಬೇಕು ಅಂತ ಅನ್ನಿಸ್ತಾ ಇತ್ತು, ಹಾಗಾಗಿ ಒಂದಿಷ್ಟು ಹೂಗಳನ್ನ ತೊಗೊಂಡು ಬಂದಿದ್ದೆ. ಇವಾಗ ಅದನ್ನು ಮಾಲೆ ಮಾಡ್ತಾಯಿದ್ದೀನಿ. ಬೆಳಗಿನ ಪೂಜೆ, ನಮ್ಮ ಮನೆ ದೇವ್ರ ಪೂಜೆ ಎಲ್ಲ ಮುಗೀತು ಸ್ನೇಹಿತರೆ. ಇನ್ನು ದೇವಿ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಇನ್ನು ಮಾಲೆ ಮಾಡಿ ಎಲ್ಲ ಹಾಕಬೇಕು. ನನಗೆ ಈ ಥರದ ದೇವರುಗಳ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ. ಹಾಗಾಗಿ ಯಾವ ಪೂಜೆನೂ ಬಿಟ್ಟಿಲ್ಲ ಅನ್ಕೋತೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲ ಪೂಜೆನೂ ನಾನು ಮಾಡ್ತಾನೆ ಇರ್ತೀನಿ. ಇವಾಗ ಮಾರ್ಕೆಟಿಂದ ಒಂದು ಸ್ವಲ್ಪ ಹೂಗಳನ್ನ ತೊಗೊಂಡು ಬಂದಿದ್ದೆ. ಬಿಳಿ ಶಾವಂತಿಗೆ, ನನಗೆ ಬಿಳಿ ಶಾವಂತಿಗೆ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ಸ್ನೇಹಿತರೆ ಸೇವಂತಿಗೆ. ಇವಾಗ ಬಿಳಿ ಮತ್ತು ಯೆಲ್ಲೋ ಎರಡೂ ಮಿಕ್ಸ್ ಮಾಡಿ ಮಾಡಬೇಕಾ ಅಥವಾ ಯೆಲ್ಲೋದಷ್ಟೇ ಮಾಡಲಾ ಅಂತ ಪ್ಲ್ಯಾನು ಗೊತ್ತಾಗ್ತಾ ಇಲ್ಲ. ಇವಾಗ ಮಾಡಿಬಿಡೋದು ಅಂದ್ಕೊಳ್ತಾ ಇದ್ದೀನಿ. ಮಾಡಿ ಮಂಗಳಾರತಿ ಮಾಡಿ ಮುಗಿಸ್ಬೇಕು ಸ್ನೇಹಿತರೆ. ನೀವು ಯಾರೆಲ್ಲ ಮಾರ್ಗಶಿರ ಮಾಸದ ಈ ವ್ರತನ, ಲಕ್ಷ್ಮೀ ಪೂಜೆನ ಯಾರೆಲ್ಲ ಮಾಡ್ತೀರಿ ಅಂತ ಕಮೆಂಟ್ಸಲ್ಲಿ ಯಾರಾದರೂ ಮಾಡ್ತಾಯಿದ್ರಿ, ನನ್ನ ವಿಡಿಯೋನ ಬೈ ಚಾನ್ಸ್ ನೋಡ್ತಾ ಇದ್ದರೆ, ತಾವು ಅಕಸ್ಮಾತ್ ಪೂಜೆ ಮಾಡ್ತಾಯಿದ್ರೆ ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಆ್ಯಕ್ಚುಲಿ ಇದಕ್ಕೆ ಈ ದೇವಿ ಪೂಜೆಗೆ ವಿಧ ವಿಧವಾದ ಹೂಗಳನ್ನ ಏರಿಸ್ಬೇಕು, ಎಲ್ಲ ಥರದ್ದು ಅದರಲ್ಲಿ ಹೇಳ್ತೀವಿ ನಾವು. ಸಾಕಷ್ಟು ಹೂಗಳದ್ದು ಅಲಂಕಾರ ಒಂದು ಇಪ್ಪತ್ತೇಳು ನಾಮ ದೇವಿ ಸ್ಮರಣೆ ಹಾಗೆ ಹೂವುಗಳದ್ದು ಒಂದು ಅಲಂಕಾರಗಳನ್ನು ಹೇಳ್ಕೊಂಡು ಹೋಗ್ತೀವಿ. ಅದರಲ್ಲಿ ಸಾಕಷ್ಟು ವಿಧ ವಿಧವಾಗಿ ಇದಾವೆ ಸ್ನೇಹಿತರು. ಎಷ್ಟು ಥರದ ಹೂಗಳನ್ನ ಏರಿಸ್ಬೇಕು, ಹೇಗೆ ಏನು ಅನ್ನೋದು. ಬಟ್ ನಾ ಕೊನೆಯ ವಾರಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಹೂಗಳನ್ನ ತರಕ್ಕೆ ಇಷ್ಟಪಡ್ತೀನಿ. ಇವಾಗ ವಾರ ವಾರ ಮಲ್ಲಿಗೆ ಅಥವಾ ಸೇವಂತಿಗೆ ಹೂಗಳನ್ನು, ಸೇವಂತಿಗೆ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿ ಕೂಡ ಕಾಣುತ್ತೆ ಸ್ನೇಹಿತರೆ. ಹಾಗಾಗಿ ತೊಗೊಂಡು ಬಂದಿದ್ದೀನಿ. ಇವತ್ತು ಮೂರನೇ ವಾರ ಇರೋದ್ರಿಂದ ನಾನೇ ಮಾಲೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಇವಾಗ ಮಾಲೆ ಮಾಡ್ತಾಯಿದ್ದೀನಿ. ಮಾಲೆ ಮಾಡೋದು ತುಂಬಾ ಈಸಿ. ಮಲ್ಲಿಗೆ ಹೂವು ಅಂತೂ ಕಟ್ಟಕ್ಕೆ ಬರುತ್ತೆ ಸ್ನೇಹಿತರೆ ನನಗೆ ತುಂಬ. ಮುಂಚೆ ನಮ್ಮ ತವ್ರ ಮನೆಯಲ್ಲಿ ಸಾಕಷ್ಟು ಮಲ್ಲಿಗೆ ಹೂವು ಆಗ್ತಾಯಿದ್ವು, ಕಟ್ಕೊಂಡು ಬರ್ತಾಯಿದ್ವಿ. ಆಲ್ರೆಡಿ ತಂಡೆ ಜನ್ ತಂಡೆ ಸೀಸನ್ ಸ್ಟಾರ್ಟ್ ಆಗಿಬಿಟ್ಟಿದೆ ಸ್ನೇಹಿತರೆ. ತುಂಬ ಜನರಿಗೆ ಸ್ಕಿನ್ನು ಡ್ರೈ ಆಗ್ತಾ ಇರುತ್ತೆ, ಈ ಚರ್ಮ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ, ಒಡಿತಾ ಇರುತ್ತೆ, ಬಿರುಕು ಬಿಡ್ತಾ ಇರುತ್ತೆ. ಹಾಗಾಗಿ ಆಲ್ಮೋಸ್ಟ್ ಪ್ರತಿಯೊಬ್ಬರು ಮಾಯ್ಶ್ಚರೈಸನ್ನು ಮಾಡ್ಕೊಳ್ಳೇಬೇಕಾಗತ್ತೆ. ಅಂದರೆ ನೀವು ಯಾವ ರೀತಿ ಅಂದರೆ, ನೀವು ನಾನು ಆಲ್ರೆಡಿ ಸಾಕಷ್ಟು ಕ್ರೀಮ್ಗಳನ್ನು ಹೇಳಿದ್ದೀನಿ. ಅದ್ರ ಬದಲಿಗೆ ತುಂಬಾ ಸಿಂಪಲ್ಲಾಗಿ ನಿಮ್ಮ ಮುಖಕ್ಕೆ ಯಾವುದೂ ಕ್ರೀಮ್ ಒಗ್ತಾ ಇಲ್ಲ, ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗ್ತಾ ಇದೆ ಅಂದರೆ ಪ್ಯೂರ್ ಆಗಿರ್ತಕ್ಕಂಥ ಒಂದು ಕೊಬ್ಬರಿ ಎಣ್ಣೆನ, ಪ್ಯೂರ್ ಆಗಿರ್ತಕ್ಕಂಥ ಕೊಬ್ಬರಿ ಎಣ್ಣೆನ ಯಾವುದಾದ್ರೂ ತೊಗೋಬೋದು. ಇದೇ ಪ್ರಾಡಕ್ಟ್ ಅಂತ ಹೇಳ್ತಾ ಇಲ್ಲ. ಪ್ಯೂರ್ ಆಗಿರ್ತಕ್ಕಂಥ, ಪ್ಲೇನ್ ಆಗಿರ್ತಕ್ಕಂಥ, ಜಿಗುಟು ಏನೂ ಇಲ್ಲದೇ ಇರತಕ್ಕಂಥ ಒಂದು ಪ್ಯೂರ್ ಆಗಿರ್ತಕ್ಕಂಥ ಒಂದು ಕೊಬ್ಬರಿ ಎಣ್ಣೆನ ತೊಗೊಂಡು ಚೆನ್ನಾಗಿ ನಿಮ್ಮ ಒಂದು ಮುಖನ ಚೆನ್ನಾಗಿ ಮಸಾಜ್ ಮಾಡೋದ್ರಿಂದ ಸ್ಕಿನ್ನು ಬ್ರೈಟ್ನೆಸ್ ಕೂಡ ಕೊಡುತ್ತೆ. ಹಾಗೆ ಗ್ಲೋ ಅಂತ ಏನು ಹೇಳ್ತೀವಲ್ವ, ಇವಾಗ ಫಿಲ್ಮ್ ಆ್ಯಕ್ಟರ್ಸ್ ಅದೆಲ್ಲ ನೋಡ್ತಾ ಇರ್ತೀವಿ, ಎಷ್ಟೊಂದು ಗ್ಲೋ ಇದೆ ಅವ್ರ ಸ್ಕಿನ್ನು ಅಂತ. ಅದೇ ರೀತಿ ನಿಮ್ಮ ಒಂದು ಸ್ಕಿನ್ನು ಗ್ಲೋ ಆಗುತ್ತೆ, ಅಂದರೆ ಬ್ರೈಟ್ನೆಸ್ ಬರುತ್ತೆ. ಮುಖದಲ್ಲಿರ್ತಕ್ಕಂಥ ಈ ಕಪ್ಪು ಧೂಳಿನ ಅಂಶ ಏನಿರುತ್ತಲ್ವ, ಅದೆಲ್ಲ ಸೋಬಿ ಸೋಪ್ ಹಚ್ಕೋತೀವಿ, ಸೋಪೆಲ್ಲ ಕ್ಲೀನ್ ಮಾಡ್ಕೋತೀವಿ, ಫೇಸ್ ವಾಶ್ ಮಾಡ್ಕೋತೀವಿ, ಅದಕ್ಕೆಲ್ಲ ಹೋಗೋ ಚಾನ್ಸಸ್ ಕಡಿಮೆ. ಅದ್ರ ಬದಲಿಗೆ ನೀವು ಚೆನ್ನಾಗಿ ಆಯಿಲ್ನ ಹಾಕ್ಕೊಂಡು ಚೆನ್ನಾಗಿ ಒಂದು ಹತ್ತು ನಿಮಿಷ ಮುಖನ ಮಸಾಜ್ ಮಾಡಿಕೊಂಡು ನೀವು ಸ್ನಾನ ಮಾಡಿ ಬರೋದ್ರಿಂದ ನಿಮ್ಮ ಸ್ಕಿನ್ ಕೂಡ ತುಂಬಾ ಸಾಫ್ಟಾಗಿರುತ್ತೆ, ಜೊತೆಗೆ ಗ್ಲೋ ಕೂಡ ಬರುತ್ತೆ, ಶೈನಿಂಗ್ ಕೂಡ ಬರುತ್ತೆ ಸ್ನೇಹಿತರೆ. ನೀವು ಮತ್ತೆ ಯಾವುದೇ ಮೇಕಪ್ ಆಗಬೇಕು ಅಂತ ಕೂಡ ಇರೋದಿಲ್ಲ. ಹಾಗಾಗಿ ಈ ಒಂದು ಹೂ ಮಾಲೆ ಮಾಡ್ತಾ ಮಾಡ್ತಾ ಇದೊಂದು ಟಿಪ್ಸ್ ಹೇಳಬೇಕು ಅನ್ನಿಸ್ತು. ಯಾಕಂದರೆ ನಾನು ಆಲ್ಮೋಸ್ಟ್ ಡೈಲಿ ಒಂದು ಡ್ರಾಪ್ ಅಥವಾ ಎರಡು ಡ್ರಾಪನ್ನು ಪ್ಯೂರ್ ಹೇಳಿದ್ದೀನಿ ನಿಮಗೆ. ಪತಂಜಲಿ ಅವ್ರದ್ದು ಒಂದು ನಾರಿಯಲ್ ತೈಲ ಅಂತ ಇದೆ, ಪ್ಯೂರ್ ಕೊಬ್ಬರಿ ಎಣ್ಣೆ, ಅದನ್ನಾದರೂ ಬಳಸ್ಬೋದು, ಪ್ಯಾರಾಚೂಟ್ ಆದರೂ ಬಳಸ್ ಬಳಸ್ಬೋದು, ಅಥವಾ ಹೀಗೆ ಪ್ಯೂರ್ ಆಗಿರ್ತಕ್ಕಂಥ ಯಾವುದಾದ್ರೂ ಒಂದು ಹೇರ್ ಆಯಿಲ್ನ ಬಳಸಿ ನೀವು ಸ್ಕಿನ್ ಕೂಡ ಮಸಾಜ್ ಮಾಡ್ಕೋಬೋದು ಸ್ನೇಹಿತರೆ. ಸ್ಕಿನ್ನು, ನಿಮ್ಮ ಕೈ, ಯಾಕಂದರೆ ಈ ಥಂಡಿ ಸೀಸನ್ನಿಗೆ ಮೂಡುಗಾಳಿಗೆ, ನಮ್ಮ ಕಡೆ ಮೂಡುಗಾಳಿ ಅಂತ ಹೇಳ್ತೀವಿ, ಮೂಡುಗಾಳಿಗೆ ಇದು ಚರ್ಮ ಎಲ್ಲ ಒಣಗಿದಂತ ಆಗಿರುತ್ತೆ. ಹಾಗಾಗಿ ಅದೇ ರೀತಿ ಏನೂ ಆಗಬಾರ್ದು ಅಂದರೆ ಇದೇ ರೀತಿಯಾಗಿ ನೀವು ಮನೆಯಲ್ಲಿ ಆರಾಮಾಗಿ ಸ್ನಾನ ಮಾಡೋದಕ್ಕಿಂತ ಮುಂಚೆ ಒಂದು ಐದು ಹತ್ತು ನಿಮಿಷ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡ್ರೆ ಸ್ಕಿನ್ನು ಚರ್ಮ ಸಾಫ್ಟಾಗಿ ಇರುತ್ತೆ.
ಓಕೆ, ಇವಾಗ ಪಟಾಪಟ್ ಅಂತ ಮಾಲೆ ಮಾಡ್ಕೊಂಡು ಬಿಡೋಣ. ಈ ನೋಡಿ ಯೆಲ್ಲೋ ಕಲರ್ ಶಾವಂತಿಗೆ ಎಷ್ಟೊಂದು ಚೆಂದ ಅನಿಸುತ್ತಲ್ವ ಸ್ನೇಹಿತರೆ. ಮಾಲೆ ಮಾಡಿ ದೇವ್ರಿಗೆ ಹಾಕೋದು ಅಂದ್ರೆ ತುಂಬಾ ಖುಷಿ ನನಗಂತೂ. ನಿಮಗೂ ದೇವ್ರಿಗೆ ಮಾಲೆ ಮಾಡಿ ಹಾಕೋದು ಯಾರಿಗೆಲ್ಲ ಇಷ್ಟನೋ ಅವರೆಲ್ಲ ಕಮೆಂಟ್ಸ್ ಮಾಡಿ. ಓಕೆ, ನಮ್ಮ ಮಾಲೆ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸ್ಬಿಡೋಣ. ಈ ಸೂಜಿ ಒಳಗೆ ದಾರ ಪುಣ್ಸೋದು ಏನಿದೆ ಅಲ್ಲ ಸ್ನೇಹಿತರೆ, ಇದು ನಿಜವಾಗ್ಲೂ ಒಂಥರ ಟಾಸ್ಕ್ ಇದ್ದಂಗೆ. ಒಂದೊಂದು ಸಲ ಅಂತೂ ಇಷ್ಟು ಕಾಡುತ್ತೆ ಹೇಳ್ತೀನಿ ಇವಾಗ, ಅಷ್ಟು ಕಾಡುತ್ತೆ. ಇವಾಗ ಮಾಲೆ ಮುಗಿತಾ ಬಂತು. ಕೇವಲ ಒಂದು ಹತ್ತು ರೂಪಾಯಿಗೆ ಇಷ್ಟೊಂದು ಹೂ ಕೊಟ್ಟಿದ್ದಾರೆ ಇವಾಗ ಮಾರ್ಕೆಟಲ್ಲಿ. ಒಂದು ಹತ್ತು ರೂಪಾಯಿಗೆ ಸುಂದರವಾದ ಒಂದು ಮಾಲೆನ ನಾವು ರೆಡಿ ಮಾಡಿಬಿಡ್ಬೋದು ಮನೆಯಲ್ಲಿ. ತುಂಬಾ ಚೆಂದ ಕೂಡ ಅನಿಸುತ್ತೆ, ನಾವು ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ. ರೆಡಿ ಹೂವು ತಂದು ಹಾಕ್ಬೋದು, ರೆಡಿ ಮಾಲೆ ಕಾಯಂ ನಾವು ಕೂಡ ಹಾಕ್ತೀವಿ. ಬಟ್ ಅದೇನಾಗ್ಬಿಡುತ್ತೆ, ಒಂದು ಹತ್ತು ಗುತ್ತಾಗೆ ಇರೋಂಗಿಲ್ಲ ಮಾಲೆ, ಲೂಸ್ ಲೂಸಾಗಿ ಕಟ್ಬಿಟ್ಟಿರ್ತಾರೆ. ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಥರ ಹೂಗಳನ್ನ ಮಾಲೆ ನಾವೇ ಮಾಡಿ ಹಾಕೋದ್ರಿಂದ ಒಂಥರ ಏನೋ ಖುಷಿ, ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ಕೇವಲ ಹತ್ತು ರೂಪಾಯಿದು ಹೂವಲ್ಲಿ ಇಷ್ಟು ದೊಡ್ಡ ಮಾಲೆ ರೆಡಿ ಆಯ್ತು ನಂದು. ನೋಡಿ ಸ್ನೇಹಿತರೆ, ಕೇವಲ ಹತ್ತು ರೂಪಾಯಿಗೆ ಇಷ್ಟೊಂದು ಚೆನ್ನಾಗಿ ಮಾಲೆ ರೆಡಿ ಆಯಿತು. ಇವಾಗ ಇದನ್ನು ದೇವಿಗೆ ಅರ್ಪಿಸೋಣ. ನಾ ಮಾಡಿದಂಥ ಮಾಲೆ ದೇವಿಗೆ ಅರ್ಪಣೆ ಮಾಡಿದೆ, ತುಂಬಾ ಖುಷಿ ಅನ್ನಿಸ್ತಾ ಇದೆ. ನೋಡ್ತಾ ಇದ್ರಲ್ಲ, ಇವಾಗ ಬೆಳಗಿನ ಪೂಜೆ ಮುಗೀತು ಸ್ನೇಹಿತರೆ. ನನ್ನ ಕೈಯಾರೆ ಮಾಡಿದ ಒಂದು ಮಾಲೆನ ಹಾಕಿ ದೇವ್ರ ಪೂಜೆನ ಇವಾಗ ಮಾಡಿ ಹಾಲು ನೈವೇದ್ಯ ಮಾಡಿ ಮುಗಿಸಿದೆ. ಇನ್ನು ಸಾಯಂಕಾಲ ಮತ್ತೆ ಸ್ನಾನ ಮಾಡಿ ಬಂದು ಮತ್ತೆ ನೈವೇದ್ಯ ಮಾಡಬೇಕು. ಹಾಗೆ ಬುಕ್ಕನ್ನು ಓದಿ ಕೂಡ ಮುಗಿಸ್ತೀನಿ ಸ್ನೇಹಿತರೆ. ಓಕೆ, ನೋಡಿ ಆಲ್ರೆಡಿ ಇವಾಗ ಆರೂವರೆ ಆಗಲಿಕ್ಕೆ ಬಂತು. ಎಷ್ಟೊಂದು ಕತ್ಲಾಗ್ಬಿಟ್ಟಿದೆ. ಆರು ಗಂಟೆ ಆದರೆ ಸಾಕು, ತುಂಬ ಕತ್ಲಾಗುತ್ತೆ. ಅಷ್ಟರಲ್ಲಿ ನಾನು ಶಾವಿಗೆ ಪಾಯಸ, ಚಪಾತಿ, ಪಲ್ಯ ಎಲ್ಲನೂ ಮಾಡಿ ಸ್ನಾನ ಮಾಡ್ಕೊಂಡು ಬಂದು ಅಡುಗೆನ ಎಲ್ಲ ಮಾಡಿ ಮುಗಿಸಿದೆ. ಇನ್ನು ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ಕಾಯಿ ಹೊಡಿಬೇಕು. ಆಲ್ರೆಡಿ ನಂಗೆ ತುಂಬಾ ಹಸಿವು ಕೂಡ ಆಗ್ತಾಯಿತ್ತು, ಯಾಕೋ ಈ ಸಲ ಸಾಕು ಕಾಣಿಸ್ತಾ ಇತ್ತು. ಓಕೆ, ಇನ್ನು ದೀಪ ಹಚ್ಚಿ ಸಾಯಂಕಾಲ ನಾವು ಮತ್ತೆ ದೀಪ ಹಚ್ಚಬೇಕು, ಹಾಗೆ ಪೂಜೆ ಮಾಡಬೇಕು. ಜೊತೆಗೆ ಅಡುಗೆ ಏನು ಮಾಡಿರ್ತೀವಲ್ವ ಅದನ್ನು ನೈವೇದ್ಯ ಮಾಡಿ ಮಂಗಳಾರತಿ ಮಾಡಿ ನೈವೇದ್ಯ ಮಾಡಿ ಕಾಯಿ ಒಡೆಯೋ ಒಂದು ಪ್ರೊಸೆಸ್ ಇರುತ್ತಲ್ವ ಸ್ನೇಹಿತರೆ, ಅದನ್ನು ಇವಾಗ ಮಾಡಿ ಮುಗಿಸ್ತಾ ಇದ್ದೀನಿ. ಇದು ಮುಗಿದ ಮೇಲೆ ಆಕಳಿಗೆ ಪ್ರಸಾದ ಕೊಟ್ಟು ಬರಬೇಕು. ಓಕೆ, ಕೊನೆಯದಾಗಿ ಮಾರ್ಗಶಿರ ಮಾಸದ ಮೂರನೇ ಗುರುವಾರದ ಪೂಜೆ ಇವಾಗ ಸಮಾಪ್ತಿ ಆಯಿತು.
ನನ್ನ ವಿಡಿಯೋನ ನೋಡ್ತಕ್ಕಂಥ ಪ್ರತಿಯೊಬ್ಬ ವ್ಯೂವರ್ಸಿಗೂ ಕೂಡ ಈ ದೇವಿ ಕೃಪೆಯಿಂದ ಒಳ್ಳೆಯದಾಗಲಿ. ಹ್ಯಾಪಿ ಬರ್ತ್ಡೇ ಕ್ಯಾಪ್, ಇವತ್ತು happy birthday cap paper confetti happy birthday ಅಂತ ಗೊತ್ತಲ್ವ ಸ್ನೇಹಿತರೆ. ಇದನ್ನು ಯಾರಿಗೋಸ್ಕರ ತೊಗೊಂಡಿದ್ದೀನಿ ಅಂತ ನೋಡ್ತೀನಿ, ತೋರ್ಸೋಕ್ಕಾದರೆ ತೋರಿಸ್ತೀನಿ. ಹಾಗೆ ಗಿಫ್ಟ್ ಬಂದುಬಿಟ್ಟು ಶರ್ಟ್ ಟಿ ಶರ್ಟ್ ತೊಗೊಂಡಿದ್ದೀನಿ. ಇವಾಗ ಡ್ರೆಸ್ ಹಾಕ್ಕೊಂಡು ನೆಕ್ಸ್ಟ್ ಡೇ ಸ್ನೇಹಿತರೆ, ಇವತ್ತು ಅಕ್ಕನ ಮಗನ ಬರ್ತ್ಡೇ ನಮ್ಮ ಶ್ರೀಧರಂದು. ಇದು ರಸ್ಮಲಾಯಿ ಕೇಕ್ ನಂಗೆ ತುಂಬ ಅಂದರೆ ತುಂಬ ಇಷ್ಟ. ನಮ್ಮ ಮನೆ ಮಂದಿಗೆ ಆಲ್ಮೋಸ್ಟ್ ಎಲ್ಲರಿಗೂ ಇದು ತುಂಬ ಇಷ್ಟ ಕೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಯಾರೆಲ್ಲ ಈ ಕೇಕನ್ನು ಟೇಸ್ಟ್ ಮಾಡಿಲ್ಲ ಖಂಡಿತವಾಗೂ ಟೇಸ್ಟ್ ಮಾಡಿ. ಅವನ ತಂಗಿ ಜೋಕರ್ ಅಂತ ಒಂದು ಕ್ಯಾಪ್ ತೊಗೊಂಡು ಬಂದಿದ್ಲ ಆತನ ಕಾಡೋದಕ್ಕೆ ಅಂತ ಕ್ಯಾಪ್ ಹಾಕಿ ಎಲ್ಲರೂ ವಿಶ್ ಮಾಡ್ತಾಯಿದ್ದೀವಿ. Birthday to you, happy birthday to you, happy birthday dear Chinnu, happy birthday to you. ನೋಡಿದಿರಲ್ಲ ಸ್ನೇಹಿತರೆ, ಎಲ್ಲರೂ ತುಂಬ ಖುಷಿಯಾಗಿ ನಮ್ಮ ಶ್ರೀಧರನ ಬರ್ತ್ಡೇನ ಮಾಡಿದ್ವಿ. ಕೊನೆವರೆಗೂ ಕ್ಯಾಪ್ ಹಾಕ್ಕೊಂಡೇ ಇದ್ದ ತಂಗಿಗೋಸ್ಕರ. ಇವಾಗ ಅಕ್ಕ ಅವನಿಗೆ ಕೇಕ್ ತಿನ್ನಿಸ್ತಾಯಿದ್ರು. ಆ್ಯಕ್ಚುಲಿ ನನ್ನ ಒಂದು ಯೂಟ್ಯೂಬ್ ಸ್ಟಾರ್ಟ್ ಆದಾಗಿಂದ ಹಿಡಿದು ಈತನ ಬರ್ತ್ಡೇನ ನಮ್ಮ ವ್ಲಾಗಲ್ಲಿ ತೋರಿಸೇ ಇಲ್ಲ. ಅವನಿಗೆ ಅಷ್ಟೊಂದು ಇಷ್ಟ ಇಲ್ಲ. ಈ ಸಲ ಆಂಟಿಗೋಸ್ಕರ ಅಂತ ಹ್ಞೂ ಅಂದು ಪಾಪ ಕ್ಯಾಪ್ ಹಾಕ್ಕೊಂಡು ಕೂಡ ನನ್ನ ಒಂದು ಯೂಟ್ಯೂಬ್ ವಿಡಿಯೋಕ್ಕೆ ಬಂದಿದ್ದಾನೆ. ತುಂಬಾ ಖುಷಿ ಅನ್ನಿಸ್ತಾಯಿತ್ತು. ಅಕ್ಕ ಗಿಫ್ಟ್ ಕೊಟ್ಟು ವಿಶ್ ಮಾಡಿದ್ಲು. ನಾನು ಕೂಡ ನಮ್ಮ ಪ್ರೀತಿಯ ಅವನಿಗೆ ಶ್ರೀಧರ್ ಅಂತ ಹೆಸರನ್ನ ಒಂದು ಕರೆದೇ ಇಲ್ಲ, ಹುಟ್ಟಿದಾಗಿಂದ ಹಿಡಿದು ಚಿನ್ನು ಅಂತಲೇ ಕರೆಯೋದು. ನಾವು ಹುಬ್ಳಿಗೆ ಬಂದಮೇಲಂತೂ ಆಲ್ಮೋಸ್ಟ್ ಎಲ್ಲರ ಬರ್ತ್ಡೇನೂ ಮಾಡಿದ್ದೀವಿ ಸ್ನೇಹಿತರೆ. ನಮ್ಮ ಮನೇಲಿರ್ತಕ್ಕಂಥ ನನ್ನ ಮಕ್ಕಳದು, ನಮ್ಮದು ಎಲ್ಲರದು, ಬಟ್ ಮನೇಲಿರ್ತಕ್ಕಂಥ ಹುಡುಗರದ್ದು ಯಾರ್ದು ಬರ್ತ್ಡೇ ಮಾಡೇ ಇಲ್ಲ. ಇವನೊಬ್ಬನೇ ಈ ಸಲ ಸಿಕ್ಕ. ಕೇಕಂತೂ ತುಂಬ ಚೆನ್ನಾಗಿತ್ತು, ಹಾಗಾಗಿ ಆಂಟಿಗೆ ಜಾಸ್ತಿ ತಿನ್ನಿಸ್ತಾ ಇದ್ದ. ನಂಗೆ ಎಲ್ಲರೂ ಕಾಡಾಕತ್ತಿದ್ರು. ನಿಜವಾಗ್ಲೂ ನಂಗೆ ತುಂಬ ಇಷ್ಟ ಈ ಕೇಕ್.
ಭಾಳ ಪ್ರೀತಿಯಿಂದ ಚಿನ್ನು ಅಂದ್ರೆ ನಂಗೆ ತುಂಬ ಇಷ್ಟ. ಅವನಿಗೋಸ್ಕರ ಒಂದು ಟಿ ಶರ್ಟ್ ತೊಗೊಂಡು ಬಂದಿದ್ದೆ, ಅವನಿಗೂ ಇಷ್ಟ ಆಯಿತು. ಇಲ್ಲಿ ನೋಡಿ ಸ್ನೇಹಿತರೆ, ನಾನು ಮತ್ತು ಅಕ್ಕ ಸೇಮ್ ಡ್ರೆಸ್ಸನ್ನು ತರಿಸ್ಕೊಂಡಿದ್ವಿ. ಈತನ ಬರ್ತ್ಡೇಗಂತಲ್ಲ, ಸುಮ್ಮನೆ ಹಾಗೆ ತರಿಸ್ಕೊಂಡಿದ್ವಿ. ಅವನ ಬರ್ತ್ಡೇಗೆ ಹಾಕೋಬೇಕು ಅಂತ ಡಿಸೈಡ್ ಮಾಡಿ ಇವತ್ತು ಹಾಕ್ಕೊಂಡ್ವಿ. ನಮ್ಮಿಬ್ಬರದ ಈ ಡ್ರೆಸ್ ಕಾಂಬಿನೇಷನ್ ಯಾರಿಗೆಲ್ಲ ಇಷ್ಟ ಆಯಿತು, ಇಷ್ಟ ಆದರೆ ಪ್ಲೀಸ್ ಒಂದು ಕಮೆಂಟ್ಸ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ತಮ್ಮೆಲ್ಲರ ಒಂದು ಸಪೋರ್ಟ್ ಸದಾ ಇರಲಿ. ಹಾಗೆ ನಮ್ಮ ಶ್ರೀಧರ್ಗೂ ಕೂಡ ಬರ್ತ್ಡೇ ವಿಶಸ್ಸನ್ನು ತಿಳಿಸ್ತೀರಿ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ಪ್ರೀತಿಯ ಗೆಳತಿ ರಾಜೇಶ್ವರಿ.